ನಮಸ್ತೆ ಗೆಳೆಯರೆ, ನೀವು ನೋಡ್ತಾ ಇದ್ರೆ Halli Haida ಯೂಟ್ಯೂಬ್ ಚಾನಲ್. ಆತ್ಮೀಯ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಕರ್ನಾಟಕ ಸರ್ಕಾರದ ಕೃಷಿ ಇಲಾಖೆ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ krishi Bhagya Yojana ಅಡಿಯಲ್ಲಿ ರೈತ ಬಾಂಧವರಿಗೆ ಕೃಷಿ ಹೊಂಡಗಳನ್ನ ನಿರ್ಮಾಣ ಮಾಡಿಕೊಳ್ಳಲು ಶೇಕಡಾ ತೊಂಬತ್ತರಷ್ಟು ಸಹಾಯಧನಕ್ಕಾಗಿ ಅರ್ಜಿಗಳನ್ನ ಆಹ್ವಾನ ಮಾಡಿದ್ದಾರೆ. ಅರ್ಜಿಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ರೈತ ಬಾಂಧವರು ನಮ್ಮ ಯೂಟ್ಯೂಬ್ ಚಾನೆಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರಿಗೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡ್ರಿ. ಇಲ್ಲಿ ನೋಡ್ಬೋದು, ಕೃಷಿ ಹೊಂಡ ಯೋಜನೆ ಅಂತೇಳಿ ಎರಡ್ ಸಾವಿರದ ಇಪ್ಪತ್ತೈದು ಕರ್ನಾಟಕ ಸರ್ಕಾರದ ಕೃಷಿ ಇಲಾಖೆಯು krishi Bhagya Yojana ಅಡಿಯಲ್ಲಿ ರೈತರಿಗೆ ಕೃಷಿ ಹೊಂಡ ನಿರ್ಮಾಣಕ್ಕೆ ತೊಂಬತ್ತರಷ್ಟು ಸಹಾಯಧನವನ್ನ ನೀಡ್ತಾ ಇದೆ. ಶೇಕಡಾ ತೊಂಬತ್ತರಷ್ಟು ನೀವು ಸಹಾಯಧನವನ್ನ ಪಡ್ಕೋಬಹುದು. ಈ ಯೋಜನೆಯ ಮೂಲಕ ರೈತರು ತಮ್ಮ ಜಮೀನಿನಲ್ಲಿ ನೀರು ಸಂಗ್ರಹಣೆ ಮಾಡಿಕೊಂಡು ಬೇಸಿಗೆ ಕಾಲದಲ್ಲಿ ಬೆಳೆಗಳಿಗೆ ನೀರನ್ನ ಒದಗಿಸಬಹುದು. ಕೃಷಿ ಹೊಂಡ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಸಬ್ಸಿಡಿ ಆಗಿರ್ಬೋದು, ಅರ್ಜಿ ಪ್ರಕ್ರಿಯೆ ಆಗಿರ್ಬೋದು, ಅಗತ್ಯ ದಾಖಲೆಗಳಾಗಿರ್ಬೋದು ಮತ್ತು ಯೋಜನೆಯ ಸಂಪೂರ್ಣ ವಿವರವನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇಲ್ಲಿ krishi Bhagya ಯೋಜನೆಯ ಪ್ರಮುಖ ಉದ್ದೇಶಗಳ ಬಗ್ಗೆ ನೋಡೋದಾದ್ರ, ಮಳೆ ನೀರನ್ನ ಸಂಗ್ರಹಿಸಿ ಬೇಸಿಗೆಯಲ್ಲಿ ಬೆಳೆಗಳಿಗೆ ನೀರನ್ನ ಒದಗಿಸುವುದಾಗಿರ್ತತಿ. ಜೊತೆಗೆ ನೀರಿನ ಕೊರತೆಯನ್ನ ಕಡಿಮೆ ಮಾಡಿ ರೈತ ಉತ್ಪಾದಕತೆಯನ್ನ ಹೆಚ್ಚಿಸುವುದಾಗಿರ್ತತಿ ಮತ್ತು ಜಲ ಸಂರಕ್ಷಣೆ ಮತ್ತು ಸುಸ್ಥಿರ ಕೃಷಿಗೆ ಪ್ರೋತ್ಸಾಹ ನೀಡುವುದು ಈ ಕೃಷಿ ಭಾಗ್ಯ ಯೋಜನೆಯ ಉದ್ದೇಶ ಆಗಿರ್ತತಿ. ಇನ್ನು ಕೃಷಿ ಹೊಂಡ ನಿರ್ಮಾಣಕ್ಕೆ ಯಾವ್ಯಾವ ರೀತಿಯಾದಂತಹ ಸಹಾಯಧನವನ್ನ ನೀಡ್ತಾ ಇದ್ದಾರೆ ಅಂತ ನೋಡುವುದಾದ್ರೆ, krishi Bhagya Yojana ಅಡಿಯಲ್ಲಿ ಕೆಳಗಿನ ಆರು ಘಟಕಗಳಿಗೆ ಸಹಾಯಧನವನ್ನ ನೀಡ್ತಾ ಇದ್ದಾರೆ. ಈ ಆರು ಘಟಕಗಳು ಯಾವುವು ಎಂಬುದನ್ನ ನೋಡುವುದಾದ್ರೆ, ಕ್ಷೇತ್ರ ಬದು ನಿರ್ಮಾಣ ಅಂತೇಳಿ ಕೃಷಿ ಹೊಂಡವನ್ನ ತೆಗೆದುಕೊಳ್ಳಲು ಸುತ್ತಲೂ ಹಾಕುವಂತ ಕ್ಷೇತ್ರ ಬದು ನಿರ್ಮಾಣಕ್ಕೆ ನೀರು ಜಮೀನಿನಲ್ಲೇ ಒಳ ಹರಿಯುವಂತೆ ಮಾಡುವುದಾಗಿರ್ತತಿ. ಕೃಷಿ ಹೊಂಡ ನಿರ್ಮಾಣ ನೀರು ಸಂಗ್ರಹಿಸಲು, ಪಾಲಿಥೀನ್ ಹೊದಿಕೆ ನೀರು ಇಂಗದಂತೆ ತಡೆಯಲು, ಡೀಸೆಲ್ ಪಂಪ್ ಸೆಟ್ ಅಳವಡಿಕೆ ಅಂದ್ರೆ ಹೊಂಡದಿಂದ ನೀರನ್ನ ನಿಮ್ಮ ಹೊಲಗಳಿಗೆ ಹಾಯಿಸಲು, ಸ್ಪ್ರಿಂಕ್ಲರ್ ಸಿಸ್ಟಮ್ ಅಂದ್ರೆ ಲಘು ನೀರಾವರಿ, ಹನಿ ನೀರಾವರಿ, ತುಂತುರು ನೀರಾವರಿ ಅಂತ ಹೇಳ್ತಾ ಇದ್ದೀರಲ್ಲ, ಆ ರೀತಿ ಮಾಡಿಕೊಳ್ಳಲು ಸ್ಪ್ರಿಂಕ್ಲರ್ ಸಿಸ್ಟಮ್ ಅನ್ನು ಕೂಡ ಕೊಡ್ತಾ ಇದ್ದಾರೆ. ಜೊತೆಗೆ ತಂತಿ ಬೇಲಿಯನ್ನು ಕೂಡ ಕೊಡ್ತಾ ಇದ್ದಾರೆ. ಕೃಷಿ ಹೊಂಡದ ನಿರ್ಮಾಣದ ಸುತ್ತಲೂ ಅಳವಡಿಸಿಕೊಳ್ಳಲು ತಂತಿ ಬೇಲಿಯನ್ನು ಕೂಡ ಕೊಡ್ತಾ ಇದ್ದಾರೆ. ಉದ್ದೇಶ ಜಾನುವಾರು ಮತ್ತ ಅಪಘಾತಗಳನ್ನ ತಡೆ ತಡೆಯಲು ಆಗಿರ್ತತಿ. ಇನ್ನು ಯಾವ್ಯಾವ ಎಷ್ಟೆಷ್ಟು ಗಾತ್ರದ ಕೃಷಿ ಹೊಂಡಕ್ಕೆ ಎಷ್ಟು ಸಬ್ಸಿಡಿ ಸಿಗ್ತಾ ಇದೆ ಅಂತ ನೋಡೋದಾದ್ರೆ, ಇಲ್ಲಿ ನಿಮ್ದು ಏನಾದ್ರು ten into ten into three ಇತ್ತಂದ್ರ ನಿಮಗೆ ಗರಿಷ್ಠ ಐವತ್ತು ಸಾವಿರ ರೂಪಾಯಿಗಳ ಸಬ್ಸಿಡಿ ಸಿಗ್ತಾ ಇದೆ ಕೃಷಿ ಹೊಂಡ. ನಿಮ್ದೇನಾದ್ರೂ twelve into twelve into three ಇತ್ತಂದ್ರ ನಿಮಗೆ ಎಪ್ಪತ್ತೆರಡು ಸಾವಿರ ರೂಪಾಯಿಗಳ ಸಬ್ಸಿಡಿ ಸಿಗ್ತಾ ಇದೆ. ನಿಮ್ದು ಏನಾದ್ರು fifteen into fifteen into three ಇತ್ತಂದ್ರ ಒಂದು ಲಕ್ಷದ ಹನ್ನೆರಡು ಸಾವಿರದ ಐದುನೂರು ರೂಪಾಯಿಗಳ ಸಬ್ಸಿಡಿ ಸಿಗ್ತಾ ಇದೆ. ನಿಮ್ದು ನಿಮ್ದು ಏನಾದ್ರು eighteen into eighteen into three ಇತ್ತಂದ್ರೆ, ಅಂದ್ರೆ ಹದಿನೆಂಟು ಇಂಟು ಹದಿನೆಂಟು ಇಂಟು ತ್ರೀ ಇತ್ತಂದ್ರೆ ನಿಮಗೆ ಒಂದು ಲಕ್ಷದ ಅರವತ್ತೆರಡು ಸಾವಿರ ರೂಪಾಯಿಗಳ ಸಬ್ಸಿಡಿ ಸಿಗ್ತಾ ಇದೆ. ನಿಮ್ಮದೇನಾದ್ರೂ ಕೃಷಿ ಹೊಂಡ ಇಪ್ಪತ್ತೊಂದು into twenty one into twenty one into three ಅಂದ್ರೆ ಇಪ್ಪತ್ತೊಂದು ಇಂಟು ಇಪ್ಪತ್ತೊಂದು ಇಂಟು ಮೂರು ಇತ್ತಂದ್ರ ನಿಮಗೆ ಎರಡು ಲಕ್ಷದ ಇಪ್ಪತ್ತು ಸಾವಿರದ ಐದು ನೂರು ರೂಪಾಯಿಗಳ ಸಹಾಯಧನ ಸಬ್ಸಿಡಿ ಸಿಗ್ತಾ ಇದೆ. ಇದೊಂದು ಬೆಸ್ಟ್ ಆಪರ್ಚುನಿಟಿ ಅಂತಾನೆ ಹೇಳ್ಬೋದು. ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎರಡೂ ಸರ್ಕಾರಗಳು ಕೂಡಿ ಅಧೀನದಲ್ಲಿ ರೈತರಿಗೆ ನಿರ್ಮಾಣ ಮಾಡಿಕೊಳ್ಳಲು ಅವಕಾಶವನ್ನ ನೀಡಿರುವಂತಹ ಒಂದು ಅತಿ ಪ್ರಮುಖವಾದಂತ ಯೋಜನೆ ಆಗಿರ್ತೈತಿ. ಈಗಾಗಲೇ ಅರ್ಜಿಗಳು ಕೂಡ ಪ್ರಾರಂಭ ಆಗಿದಾವೆ. ಇಲ್ಲಿ ಸಬ್ಸಿಡಿಯು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ನೀತಿಗಳಿಗೆ ಅನುಗುಣವಾಗಿ ಬದಲಾಗಬಹುದು, ಕೆಲವೊಂದಿಷ್ಟು ಬದಲಾವಣೆ ಆಗಬಹುದು, ಹೆಚ್ಚು ಕಡಿಮೆ ಅಷ್ಟೇ, ಸ್ವಲ್ಪ ಬದಲಾವಣೆ ಆಗಬಹುದು. ಅಂದ್ರೆ ನೀವು ಗರಿಷ್ಠ ಎರಡು ಲಕ್ಷದ ಇಪ್ಪತ್ತು ಸಾವಿರದ ಐದುನೂರು ರೂಪಾಯಿವರೆಗೂ ಕೂಡ ನೀವು ಇಲ್ಲಿ ಸಬ್ಸಿಡಿಯನ್ನ ಪಡೆದುಕೊಳ್ಬಹುದು. ಕೃಷಿ ಹೊಂಡಕ್ಕೆ ಅರ್ಜಿ ಸಲ್ಲಿಸುವ ವಿಧಾನದ ಬಗ್ಗೆ ನೋಡುವುದಾದ್ರೆ ಹೋಬಳಿ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಅರ್ಜಿ ಸಲ್ಲಿಸಬೇಕಾಗತ್ತೆ. ಹತ್ತಿರದ ತಾಲೂಕುವಾರ ಏನ್ ರೈತ ಸಂಪರ್ಕ ಕೇಂದ್ರಗಳಂತ ಇದಾವಲ್ಲ, ಅಲ್ಲಿ ಹೋಗಿ ನೀವು ಅರ್ಜಿಗಳನ್ನ ಸಲ್ಲಿಸಬೇಕಾಗಿರುತ್ತೆ. ಆಫ್ಲೈನ್ ಮೂಲಕ ಅರ್ಜಿಗಳನ್ನ ಸಲ್ಲಿಸುವುದಿರ್ತೈತಿ. ಅಗತ್ಯ ದಾಖಲಾತಿಗಳನ್ನ ತೆಗೆದುಕೊಂಡು ಹೋಗ್ಬೇಕು. ಅಧಿಕಾರಿಗಳು ಪರಿಶೀಲಿಸಿದ ನಂತರ ಕೆ ಕಿಸಾನ್ ಸಾಫ್ಟ್ವೇರ್ ಮೂಲಕ ಆನ್ಲೈನ್ ಮೂಲಕ ನೋಂದಣಿ ಮಾಡ್ತಾರ. ಇದು ಕೂಡ ಅವರು ಆನ್ಲೈನ್ ಮೂಲಕ ಅಪ್ಲಿಕೇಶನ್ ಹಾಕೋ ಪ್ರೊಸೀಜರ್ ಇರ್ತೈತಿ. ಆದ್ರೆ ರೈತ ಸಂಪರ್ಕ ಕೇಂದ್ರದವರೇ ಹಾಕ್ಬೇಕಾಗಿರ್ತೈತಿ. ಜೊತೆಗೆ ಅನುಮೋದನೆಯಾದ ನಂತರ ವರ್ಕ್ ಆರ್ಡರ್ ನೀಡಲಾಗುತ್ತದೆ. ಹೊಂಡ ನಿರ್ಮಾಣ ಮಾಡಿ ಪ್ರತಿ ಹಂತದಲ್ಲಿ ಜಿ ಪಿ ಎಸ್ ಫೋಟೋಗಳನ್ನ ನೀವು ಕ್ಲಿಕ್ ಮಾಡಿದ್ರೆ ಅಂದ್ರೆ ಹಂತ ಹಂತವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಅನುದಾನ ಮತ್ತು ಸಬ್ಸಿಡಿ ಎರಡೂ ಕೂಡ ಜಮಾ ಆಗುತ್ತೆ. ಅನ್ನ ಅರ್ಜಿ ಸಲ್ಲಿಸುವಾಗ ಬೇಕಾಗುವಂತ ಅತಿ ಪ್ರಮುಖವಾದಂತ ದಾಖಲಾತಿಗಳ ಬಗ್ಗೆ ನೋಡುವುದಾದ್ರೆ ನಿಮ್ಮ ಆಧಾರ್ ಕಾರ್ಡ್ ಬೇಕು, ಜಮೀನಿನ ದಾಖಲೆ ಅಂದ್ರೆ ಪಹಣಿ ಅಥವಾ ಹೊಲದ ಉತ್ತಾರ ಬೇಕಾಗುತ್ತೆ, ಮತ್ತು ಬ್ಯಾಂಕ್ ಪಾಸ್ಬುಕ್, ಜಾತಿ ಆದಾಯ ಪ್ರಮಾಣ ಪತ್ರ ಅಗತ್ಯ ಬಿದ್ರೆ ಅಷ್ಟೇ. ಅಂದ್ರೆ ನೀವೇನಾದ್ರೂ ಎಸ್ ಸಿ ಎಸ್ ಟಿ ದವರಿಗಿದ್ರೆ ಅಂದ್ರೆ ಹೆಚ್ಚಿನ ಆದ್ಯತೆ ಸಿಗ್ತಾ ಇದೆ, ಅಂತವರ ಜಾತಿ ಆದಾಯ ಪ್ರಮಾಣ ಪತ್ರ ಬೇಕು, ಎನ್ ಒ ಸಿ ಪ್ರಮಾಣ ಪತ್ರ ಬೇಕಾಗತ್ತೆ. ಜೊತೆಗೆ ಬಾಂಡ್ ಪೇಪರ್ ಕೂಡ ಇಲ್ಲಿ ನೀವು ಅಟ್ಯಾಚ್ ಮಾಡಬೇಕು. ಅಂದ್ರೆ ನೂರು ರೂಪಾಯಿ ಎರಡ್ ನೂರು ರೂಪಾಯಿ ಬಾಂಡ್ ಪೇಪರ್ ಅನ್ನು ಕೂಡ ಇಲ್ಲಿ ನೀವು ಅಟ್ಯಾಚ್ ಮಾಡ್ಬೇಕಾಗತ್ತೆ. ಹೆಚ್ಚಿನ ಮಾಹಿತಿಗಾಗಿ ನೀವು ಆ, ಹತ್ತಿರದ ಕೃಷಿ ಇಲಾಖೆಯನ್ನು ಸಂಪರ್ಕ ಮಾಡುವುದು ಒಳ್ಳೆಯದು. ಈಗಲೂ ಕೂಡ ಅರ್ಜಿಗಳು ಸ್ಟಾರ್ಟ್ ಅದಾವ. ಇದು ಇವತ್ತಿನ ಕೃಷಿ ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ಅತಿ ಪ್ರಮುಖವಾದಂತಹ ಅಪ್ಡೇಟ್ ಆಗಿರ್ತೈತಿ. ಇದೇ ರೀತಿ ಹೆಚ್ಚಿನ ಯೋಜನೆಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದ್ರೂ ರೈತ ಬಾಂಧವರು ನಮ್ಮ ಯೂಟ್ಯೂಬ್ ಚಾನೆಲ್ ನ ವೀಕ್ಷಣೆ ಮಾಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಜೊತೆಗೆ ಈ ವಿಡಿಯೋನ ಇತರ ರೈತ ಬಾಂಧವರು ಕೂಡ ಶೇರ್ ಮಾಡ್ರಿ. ಇದರ ಬಗ್ಗೆ ಏನಾದ್ರೂ ಸಂದೇಹಗಳಿದ್ದು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ. ಹಾಗೆ ಈ ವಿಡಿಯೋಗೊಂದ ಲೈಕ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.